ಮತ್ತೆ ಈ ಲೋಕಸಭಾ ಕ್ಷೇತ್ರದಲ್ಲಿ ನಾನು ಕೂಡ ಒಬ್ಬ ಆಕಾಂಕ್ಷಿಯಾಗಿದ್ದೀನಿ ಅದ್ರ ಕಡೆಯಿಂದ ನಮ್ಮೆಲ್ಲಾ ಪತ್ರಕರ್ತ ಬಂದರು ಬಂದರು ಮತ್ತೆಲ್ಲ ಮೀಡಿಯಾ ಹಾ ನಮ್ಮಲ್ಲಿ ಕುಚ್ಚಿನಲ್ಲಿ ಒಬ್ಬರು ಗುರುಗಳು ಆಕಾಂಕ್ಷಿ ಇದ್ದಾರೆ ಬಹಳಷ್ಟು ಜನ ಇದ್ದಾರೆ ಎಷ್ಟು ಜನ ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ ಸಾಮಾನ್ಯ ಸಾಮಾನ್ಯ ಕಾರ್ಯಕರ್ತರಿಗೆ ಟಿಕೆಟ್ ಕೇಳಂತ ಹಾಕಿದೆ ಮತ್ತೆ ಸಾಮಾನ್ಯ ಕಾರ್ಯಕರ್ತರಿಗೆ ಒಯ್ಲು ಎತ್ತನ ಮುಗಿಸ್ ಸಿಲುಕುವಂತ ಒಂದು ವೃಷ್ಟಿಯಿಂದ ಹೋದ ಉದಾಹರಣೆನೂ ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿದೆ ಬೇರೆ ಯಾವುದೇ ಪಕ್ಷದಲ್ಲಿ ಎಲ್ಲ ರಾಜ ನಮ್ಮ ಭಾರತೀಯ ಜನತಾ ಪಕ್ಷ ಒಂದೇ ಒಂದು ಪಕ್ಷ ಹೆಂಗಿದೆ ಕಾರ್ಯಕರ್ತರನ್ನು ಗುರುತಿಸಿ ಬೆಳೆಸೋದು ಮತ್ತು ಕಾರ್ಯಕರ್ತರಿಗೆ ಮುಕ್ತ ಮುಕ್ತಾಗ ಎಲ್ಲರಿಗೂ ಕೇಳಲಿಕ್ಕೆ ಅವಕಾಶ ಇದೆ ಅದಕ್ಕೆ ಅದರಲ್ಲಿ ನಮ್ಮ ಹಿರಿಯರಾದಂಥ ಅವರು ಇದ್ದಾರೆ ಪೂಜಾರಿದ್ದಾರೆ ಇನ್ನೂ ಸಾಕಷ್ಟು ಜನ ಆಕಾಂಕ್ಷಿಗಳು ನಾನು ನಾನು ಆಕಾಂಕ್ಷಿ ನಾನು ಆಕಾಂಕ್ಷಿ ಇದ್ದೇನೆ ಈಗ ಆಕಾಂಕ್ಷಿ ಆಗಿದ್ದೇನೆ ನಾನು ಎಲ್ಲರನ್ನ ಭೇಟಿ ಬಂದೀನಿ ಇವಾಗಲೇ ರಾಜ್ಯಾಧ್ಯಕ್ಷರನ್ನ ಸಾಕಷ್ಟು ಹಿರಿಯರನ್ನ ಎಲ್ಲಾ ಸಂಬಂಧಪಟ್ಟ ಪೂಜ್ಯರನ್ನ ಎಲ್ಲರೂ ಭೇಟಿಯಾಗಿ ಬಂದೀನಿ ಸ್ವಲ್ಪ ಯಾವುದೇ ಕಂಡೀಷನ್ ಅಲ್ಲಿ ನೂರು ಪರ್ಸೆಂಟ್ ನಾವು ಇಷ್ಟ ಜನರಲ್ಲಿ ಆಕಾಂಕ್ಷಿ ಎಲ್ಲರೂ ಇದ್ದೀವಿ ಒಳ್ಳೇದಾಗ್ತದೆ ಬರೋದು ಯಾಕಂದ್ರೆ ಯಾರೋ ಒಳ್ಳೆಯವರು ಬರಬೇಕು ಒಳ್ಳೆಯವರು ಸಜ್ಜನರು ಬರಬೇಕು ಅಂತ ಒಂದು ಇದು ಇದೆ ಹಾ ಎಲ್ಲರಿಗೂ ಭೇಟಿಗಿದೆ ಸಂಬಂಧಪಟ್ಟವ್ರಿಗೆ ಎಲ್ಲರಿಗೂ ಭೇಟಿಗಿದೆ ಅಂತ ಆಶೀರ್ವಾದ ತಗೊಂಡಿದ್ವಿ ಹಿಂಗಾಗಿ ಮುಂದುವರ ಲೋಕಸಭಾ ಎಲೆಕ್ಷನ್ಕ ನಾನು ಒಬ್ಬ ಆಕಾಂಕ್ಷೆ ಇದ್ದೀನಿ ಅಂತೇಳಿ ನಮ್ಮ ಮುಖಾಂತರ ಹೇಳೋಕೆ ಬಯಸ್ತೇನೆ